ಸರ್ ನಮಸ್ಕಾರ. ಇದೊಂದು ಎಂಟು ಗುಂಟೆ ಸಿಂದೋಳಿ ಕುಡಚಿ ಒಳಗಡೆ ಎಂಟು ಗುಂಟೆ ಜಾಗ ಕೊಡೋದಿದೆ ನೋಡಿ. ಇದು ನಾನೇನೇ ಇದೆ ಇದು ಲ್ಯಾಂಡು. ಎಂಟು ಗುಂಟೆ ಸ್ಕ್ವೇರ್ ಲ್ಯಾಂಡ್ ಇದೆ. ಎದುರುಗಡೆ ಕೆ ಎಲ್ ಇ ಹಾಸ್ಪಿಟಲ್ ಆಗ್ತಾ ಇದೆ ನೋಡಿ ಇಲ್ಲಿ. College K L E college, medical college plus ಅದ್ರ ಎಕ್ಸಾಕ್ಟ್ ಅಪೋಸಿಟೇ ಇದೆ ಇದು. ಈ ಥರ ಸ್ಕ್ವೇರ್ ಇದೆ ಇದು. ಏನಾದರೂ ಸೆಮಿ ಕಮರ್ಷಿಯಲ್ಲು ಕಮರ್ಷಿಯಲ್ ಮಾಡ್ಬೋದು ನೋಡಿ ಇಲ್ಲಿ. ಇದು Bharatesh Polytechnic engineering college, English medium. ಇದ್ರ ಬ್ಯಾಕ್ ಸೈಡ್ ಬರುತ್ತೆ ನೋಡಿ. ಟೋಟಲ್ ಸ್ಕ್ವೇರ್ ಲ್ಯಾಂಡ್ ಇದೆ. ಅದು ಹೈವೇ ಯರಗಟ್ಟಿ ಬೆಳಗಾವಿ ರೋಡ್ ಇದೆ ನೋಡಿ. ಎಂಟು ಗುಂಟೆ ಜಾಗ ಇದೆ ಇದು. ಗುಂಟೆಗೆ ಇಪ್ಪತ್ತು ಲಕ್ಷ ಹತ್ತಿದ್ದಾರೆ ಇದು. ಇದರಲ್ಲಿ ನಾವು ಕೊಟ್ಟರೆ ನಾಲ್ಕು ಗುಂಟೆ ಕೊಡ್ಬೋದು, ಬಟ್ ಒಂದು ಗುಂಟೆ ಎರಡು ಗುಂಟೆ ಕೊಡೋಕ್ಕಾಗಲ್ಲ. ಹಾಫ್ ತೊಗೋಬೋದು. ನಾಲ್ಕು ನಾಲ್ಕು ಗುಂಟೆ ಎರಡು ಮಾಡಿ ಕೊಡ್ಬೋದು ನಾವು. ಟೋಟಲ್ ಎಂಟು ಗುಂಟೆ ಇದೆ ಅದು. ಒಂದು ಗುಂಟೆಗೆ ಇಪ್ಪತ್ತು ಲಕ್ಷ ಹತ್ತಿದ್ದಾರೆ ಅವರು ಎಕ್ಸ್ಪರ್ಟ್ ನೋಡಿ. ಈ ಥರ ಸಪ್ರೇಟ್ ರೋಡ್ ಇದೆ, ಅದಕ್ಕೆ ಎಂಟ್ರೆನ್ಸ್ ಇದೆ. ತರ್ಟಿ ಫೀಟ್ ರೋಡ್ ಇದೆ ಇಲ್ಲಿ. ಸುತ್ತಲೂ ಇವರು ಫೆನ್ಸಿಂಗ್ ಹಾಕ್ಕೊಂಡಿದ್ದಾರೆ ನೋಡಿ. ಈ ಥರ ರೋಡ್ ಮಾಡ್ಕೊಂಡಿದ್ದಾರೆ ಅವರು. ಈ ಥರ ಸಪ್ರೇಟ್ ಎಂಟ್ರೆನ್ಸ್ ರೋಡ್ ಇದೆ ಇದು. ಇಲ್ಲಿ ಎದುರುಗಡೆ ಕಾಲೇಜ್ ಬರುತ್ತೆ ನೋಡಿ. ಈ ಥರ ಇದು ಕೆ ಎಲ್ ಇ ಕಾಲೇಜು. ಅಲ್ಲಿ ಹೈವೇ ಕಾಣ್ತಾ ಇದೆ. ಇದು ಮೇನ್ ಎಂಟ್ರೆನ್ಸ್ ಇಲ್ಲಿ ಬರುತ್ತೆ. ಇದು ನೀವು ಕುಡಚಿ ಒಳ ಊರು ಒಳಗಡೆಯಿಂದನೂ ಬರ್ಬೋದು, ಇಲ್ಲ ಆ ಕಡೆ ಮೇನ್ ಭರತೇಶ್ ಪಾಲಿಟೆಕ್ನಿಕ್ ಸ್ಕೂಲ್ ಕಡೆಯಿಂದನೂ ಬರ್ಬೋದು.